ರುಚಿಕರವಾದ Seven Cup sweet ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ತೆಂಗಿನ ತುರಿ, ಒಂದು ಕಪ್ ಹಾಲು, ಹಾಗೆ ಒಂದು ಕಪ್ ತುಪ್ಪ, ಮೂರು ಕಪ್ ಸಕ್ಕರೆ ಹಾಕ್ಕೋಬೇಕು. ಇವಿಷ್ಟು ಸೇರಿದರೆ ಸೆವೆನ್ ಕಪ್ ಆಗುತ್ತೆ. ಆದರೆ ನಾನು ಮೂರು ಕಪ್ ಬದಲಿಗೆ ಎರಡೂವರೆ ಕಪ್ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಸಿಹಿ ಕಡಿಮೆ ಇರಲಿ ಅಂತ ನಾನು ಎರಡೂವರೆ ಕಪ್ಪನ್ನಷ್ಟೇ ಹಾಕ್ತಾ ಇದ್ದೇನೆ. ನೀವು ಬೇಕಿದ್ದರೆ ಮೂರು ಕಪ್ ಸಕ್ಕರೆಯನ್ನು ಹಾಕ್ಕೋಬಹುದು. ಇವೆಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಗ್ಯಾಸ್ ಮೇಲೆ ಇಟ್ಕೋಬೇಕು. ಸಣ್ಣ ಉರಿನಲ್ಲಿ ಹೀಗೆ ಮೊಗಚ್ತಾ ಇರಬೇಕಾಗತ್ತೆ. ಇದು ಗಟ್ಟಿಯಾಗ್ತಾ ಬರ್ತಾ ಇದ್ದ ಹಾಗೆ ತಳ ಹಿಡಿಯೋ ಚಾನ್ಸ್ ಇರೋದ್ರಿಂದ ನಾವು ಕೈ ಬಿಡದೆ ಮೊಗಚ್ತಾ ಇರಬೇಕಾಗತ್ತೆ. ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ ನಾವು ಈ ರೀತಿ ಮೊಗಚಿದ ನಂತರ ನೋಡಿ ಗಟ್ಟಿಯಾಗ್ತಾ ಬಂತು. ಈ ಈ ಹಂತದಲ್ಲಿ ನಾವು ಡ್ರೈ ಫ್ರೂಟ್ಸ್ ಸಹ ಹಾಕ್ಕೋಬೋದು. ಇದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕಿ, ಇಲ್ಲವಾದರೆ ಇಲ್ಲ. ಈಗ ನೋಡಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಲ್ಲವನ್ನು ಸಮ ಪ್ರಮಾಣದಲ್ಲಿ ಹಾಕೋದ್ರಿಂದ ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ತುಪ್ಪದ ಪರಿಮಳ ಘಮ್ ಅಂತ ಇರುತ್ತೆ. ನೋಡಿ ಈ ರೀತಿ ಗಟ್ಟಿಯಾಗ್ತಾ ಹಾಗೆ ತಳ ಸಂಪೂರ್ಣವಾಗಿ ಬಿಡ್ತಾ ಇರುವಾಗ ನಾವು ಒಂದು ತುಪ್ಪ ಸವರಿದ ಪ್ಲೇಟ್ ಮೇಲೆ ಹಾಕ್ಕೋಬೇಕು. ಇದನ್ನು ತಕ್ಷಣಕ್ಕೆ ಹಾಕಿ ಸಮನಾಗಿ ನಾವು ಹರಡ್ಕೋಬೇಕು. ಪ್ಲೇಟಿಗೆ ಹರಡಿ ಒಂದು ಐದು ನಿಮಿಷಕ್ಕೆಲ್ಲ ಇದು ಗಟ್ಟಿಯಾಗ್ತಾ ಬರುತ್ತೆ. ಇದು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಒಂದು ತುಪ್ಪ ಸವರಿದ ಚಾಕುವಿನಲ್ಲಿ ನಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಇಟ್ಕೊಳ್ಬೇಕು. ತಕ್ಷಣಕ್ಕೆ ತೆಗಿಬಾರ್ದು. ಇದು ಪೂರ್ತಿ ಸಂಪೂರ್ಣವಾಗಿ ತಣಿದ ನಂತರ ನಾವು ಪೀಸುಗಳನ್ನು ತೆಗಿಬೇಕು. ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. Thank you.